ನಮಸ್ಕಾರ ಪ್ರಿಯ ವೀಕ್ಷಕರೇ, ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳ ಮತ್ತೆ ಸದ್ದು ಮಾಡುತ್ತಿದೆ. ಮೈಕ್ರೋ ಫೈನಾನ್ಸ್ ಅವರ ಅಟ್ಟಹಾಸ ಮುಂದುವರಿಯುತ್ತಲೇ ಇದೆ. ಬೆಂಗಳೂರಿನ ಕಲ್ಯಾಣ ನಗರದಲ್ಲಿರುವ ಜನ ಸ್ಮಾಲ್ ಫೈನಾನ್ಸ್ ಕಂಪನಿಯಿಂದ ಮಹಿಳೆಗೆ ಕಿರುಕುಳ. ಅಬ್ಬಬ್ಬಾ, ಇದೇನಿದು ಜನ ಫೈನಾನ್ಸ್ ಅವರ ದಬ್ಬಾಳಿಕೆ. ನಿಜ ವೀಕ್ಷಕರೇ, ಈ ಫೈನಾನ್ಸ್ ಕಂಪನಿಗಳು ಮೂರನ್ನು ಬಿಟ್ಟು ನಿಂತಿರುವ ಹಾಗಿದೆ. ನಮ್ಮ ರಾಜ್ಯ ಸರ್ಕಾರ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳ ತಪ್ಪಿಸುವ ವಿಧೇಯಕವನ್ನು ರಾಜ್ಯ ಸರ್ಕಾರ ಅಂಗೀಕಾರ ನೀಡಿ ಜಾರಿಗೆ ತಂದಿದ್ದರು. ಈ ಫೈನಾನ್ಸ್ ಕಂಪನಿಗಳು ಯಾವುದಕ್ಕೂ don't care. ಈ ಸುದ್ದಿಯನ್ನು ನೋಡಿ. ಬೆಂಗಳೂರಿನ ಬಡ ಮಹಿಳೆ ಜನ ಸ್ಮಾಲ್ ಫೈನಾನ್ಸ್ ಬಳಿ ಹತ್ತು ಲಕ್ಷ ಸಾಲವನ್ನು ಪಡೆದಿದ್ದರು. ಈ ಬಡ ಮಹಿಳೆ ಕೊಟ್ಟಿರುವ ಎಲ್ಲ ಮೊತ್ತವನ್ನು ಪಾವತಿಸಿದ್ದರು. ಈ ಬಡ್ಡಿ ಬಕಾಸುರರ ಬಡ್ಡಿಗೆ ಮಹಿಳೆ ಕಂಗಾಲಾಗಿದ್ದಾರೆ. ಯಾವುದೇ ನೋಟಿಸನ್ನು ಸಹ ಕೈಗೆ ನೀಡದೆ ಗೋಡೆಯ ಮೇಲೆ ಅಂಟಿಸಿ ಮಹಿಳೆಯ ಮನೆಯನ್ನು ಸೀಸ್ ಮಾಡಿದ್ದಾರೆಂಬ ಆರೋಪ ಕೇಳಿಬರುತ್ತಿದೆ. ನೋಡಿ ಸ್ವಾಮಿ, ಈ ಫೈನಾನ್ಸ್ ಕಂಪನಿಯವರ ಹಾವಳಿಗೆ ಇನ್ನೆಷ್ಟು ಜನ ಬಲಿಯಾಗಬೇಕು.
ಹಲೋ,
ಹಲೋ, ನಮಸ್ಕಾರಮ್ಮ.
ನಮಸ್ಕಾರ ಸರ್.
ನಾವು KA ಕನ್ನಡ ನ್ಯೂಸ್ ಆಫೀಸಿಂದ ಮಾತಾಡ್ತಾ ಇದ್ದೀವಿ. ಅದೇನಮ್ಮ ಸಮಸ್ಯೆ ಏನಮ್ಮ ನಿಮ್ಮದು ವಿಚಾರ?
ಸರ್, ಅದು ನಾವು ಬ್ಯಾಂಕಾಗ ಪರ್ಸ್ನಲ್ ಲೋನ್ ತೊಗೊಂಡಿದ್ವಿ.
ಹಾಂ.
ನಾವು ಐದು ಲಕ್ಷ ಸ್ಟಾರ್ಟಿಂಗ್ ತೊಗೊಂಡಿದ್ವಿ ಸರ್ ನಾವು. ಆಮೇಲೆ ಇನ್ನೊಂದು ಐದು ಲಕ್ಷ ತೊಗೊಂಡಿದ್ವಿ ನಾವು.
ಅಮ್ಮ.
ನಾವು ಕರೆಕ್ಟಾಗಿ ಕಟ್ಕೊಂಬರ್ತಾ ಇದೀವಿ ಸರ್. ಮೊನ್ನೆ ಒಂದು ಎರಡು ಮೂರು ತಿಂಗಳಿಂದ ಸ್ವಲ್ಪ ಏರುಪೇರು ಆಗಿರೋದಕ್ಕೆ ಅವ್ರು ಈ ಥರ ಬಂದು ನಮಗೆ ತುಂಬ ಹಿಂಸೆ ಕೊಟ್ಟು, ಕಿರುಕುಳ ಕೊಟ್ಟು ನಮ್ಗೆ.
ಓಕೆ. ಹಾಂ, ಯಾವ ಫೈನಾನ್ಸ್ ಅವರಮ್ಮ ಅವರು?
ನಾವು ಬರೀ ಅರವತ್ತು ಏನು ಸರ್?
ಯಾವ ಫೈನಾನ್ಸ್ ಅವರು?
ಸರ್, ಜನ ಬ್ಯಾಂಕವರು sir, micro finance Jana bank sir.
Okay.
ಬಂದು ಮನೆ ಹತ್ರ ಎಲ್ಲ ಕಟ್ಟಿದ್ದೀವಿ ಸರ್. ಕಟ್ಟಿದ್ರು ಕೂಡ ಇನ್ನು ಅರವತ್ತೈದು ಸಾವಿರ ರೂಪಾಯಿಗೆ ನೀನು ಆಚೆ ಬಾ, ನೀನು ಆಚೆ ಬಾ ಅಂತ ಆಚೆ ನಮ್ಮನ್ನು ನಮ್ಮ ಮಕ್ಕಳನ್ನೆಲ್ಲ ಆಚೆ ಹಾಕ್ಬಿಟ್ಟು ಬೀಗ ಹಾಕೊಂಡು ಹೋಗಿದ್ದಾರೆ ಸರ್.
ಹಾಂ
ನಮಗೇನು ಬ್ಯಾಂಕ್ ಹತ್ರ ಹೋದ್ರೂ ರೆಸ್ಪಾಂಡ್ ಕೊಡ್ತಾ ಇಲ್ಲ. ಅಲ್ಲೋಗಿ ದುಡ್ಡು ಕಟ್ಟಿ ಕ್ಲಿಯರ್ ಮಾಡಿದ್ದೀವಿ.
ಹಾಂ.
ಆದರೂ ಅವರು ನಮಗೆ ಮರ್ಯಾದೆನೂ ಕೊಡ್ತಾಯಿಲ್ಲ, ಕೀನೂ ಕೊಡ್ತಾಯಿಲ್ಲ ಸರ್ ಅವರು.
ಇವಾಗ ಕೀ ಎಲ್ಲ ಕಿತ್ಕೊಂಡು ನೀವು ಸೀಸ್ ಮಾಡೋರ ಮನೇನ?
ಹಾಂ ಸರ್, ಒಬ್ಬರು ಇಬ್ಬರು ಪೊಲೀಸರು ಬಂದಿದ್ದರು ಸರ್. ಒಬ್ಬರು ವೀಡಿಯೋ ಮಾಡೋಕೆ ಬಂದಿದ್ದರು, ಮತ್ತು ಒಬ್ಬರು ಲಾಯರ್ ಬಂದಿದ್ದರು.
ಹಾಂ
ಅವರು ನಮ್ಮನ್ನು ವೀಡಿಯೋ ಮಾಡೋಕ್ಕೂ ಬಿಟ್ಟಿಲ್ಲ, ಏನಿಲ್ಲ ಸರ್. ಕೆಟ್ಟ ಕೆಟ್ಟ ಮಾತಾಗೆ ಬೈದು ಆಚೆ ಬಿಟ್ಟು ಹೋದ್ರು ಸರ್.
ಹಾಂ ಹಾಂ ಹಾಂ
ಹೋದ್ಮೇಲೆ ನಾವು ಹೋಗಿ ದುಡ್ಡು ಕಟ್ಕೊಂಬಂದಿದ್ದೀವಿ, ಆದರೂ ನಮಗೆ ಕೀ ಕೊಡ್ತಾ ಇಲ್ಲ ಸರ್.
ಹಾಂ.
ತುಂಬ ಅಲ್ಲಿಗೆ ಅಲ್ಲಿಗೆ ಅಲ್ಲಿಸ್ತಾ ಇದ್ದಾರೆ ಸರ್ ನಮ್ಮನ್ನು.
ದುಡ್ಡೆಲ್ಲ ಕ್ಲಿಯರ್ ಮಾಡಿದ್ರ ಹಂಗಾದ್ರೆ?
ಆ ದುಡ್ಡೆಲ್ಲ ಕ್ಲಿಯರ್ ಮಾಡಿದ್ದೀವಿ ಸರ್ ನಾವು.
ಸರಿಯಮ್ಮ, ಆಯಿತು, ತಗೋಣ.
ತುಂಬ ತುಂಬ ಹಿಂಸೆ ಕೊಟ್ಟಿದ್ದಾರೆ ಸರ್, ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಟಿದ್ದಾರೆ ಸರ್ ನಮ್ಗೆ.
ಹಾಂ, ನೋಟಿಸ್ ಕೊಟ್ಟಿದ್ರಾ ಫಸ್ಟ್?
ತುಂಬ ಅಲಿಸ್ತಾ ಇದ್ದಾರೆ ಸರ್.
ಹೌದು, ನೋಟಿಸ್ ಎಲ್ಲ ಕೊಟ್ಟಿದ್ರಾ ನಿಮಗೆ?
ಏನು ಸರ್? ಹಾಂ, ನೋಟಿಸ್ ಎಲ್ಲ ಅವರೇ ಬಂದು ನಮ್ಮ ಕೈಗೆ ಕೊಟ್ಟಿಲ್ಲ ಸರ್ ನೋಟಿಸು. ಅವರೇ ಬಂದು ಮನೆ ಮೇಲೆ ಅಂಟಿಸ್ಬಿಟ್ಟು ಹೋಗಿರೋದು. ನಮಗೆ ನೋಟಿಸ್ ಕೊಟ್ಟಿಲ್ಲ. ನೋಟಿಸ್ ಕೊಟ್ಟ ಮೇಲೆ ನಾನು ದುಡ್ಡು ಕಟ್ಟಿದ್ದೀನಿ ಸರ್. ನಾನು ಎಂಬತ್ತೈದು ಸಾವಿರ ದುಡ್ಡು ಕಟ್ಟಿದ್ದೀನಿ.
ಆಮ್ಮ.
ಮತ್ತೆ ಇವಾಗ ಮೊನ್ನೆ ಹೋಗಿ ಒಂದು ಲಕ್ಷದ ಮೂವತ್ತು ಸಾವಿರ ಕಟ್ಟಿ ಕ್ಲಿಯರ್ ಮಾಡ್ಕೊಂಬಂದಿದ್ದೀನಿ.
ಹಾಂ.
ಆದರೂ ಬೀಗ ಕೊಡ್ತಾ ಇಲ್ಲ ಅವರು. ಇವಾಗ ಕೇಳಿದರೆ ನೀವು ಲೀಗಲ್ ಚಾರ್ಜ್ ಒಂದು ಲಕ್ಷದ ಮೂವತ್ತು ಸಾವಿರ ಕಟ್ಟಿರಿ ಅಂತ ಹೇಳ್ತಾ ಇದ್ದಾರೆ ಸರ್. ನನ್ನ ನನ್ನ ಮಕ್ಕಳನ್ನ ಒಂದು ವಾರ ಆಯಿತು ಸರ್ ಹೊರಗಡೆ ಹಾಕಿ.
ಇದು ಬಂತು ನಿನ್ನೆ ಇಷ್ಟು ಒಂದು ಲಕ್ಷದ ಮೂವತ್ತು ಸಾವಿರ ಕಟ್ಟಿದ್ದೀನಿ ಸರ್.
ಇಲ್ಲಮ್ಮ, ಹಂಗೆ ನಿಂತ್ಕೊ ಮುಂದೆ. ಏನಾಗಿದೆ ಅಮ್ಮ ನಿನ್ನ ತೊಂದರೆ ಈ ಬ್ಯಾಂಕಿನಿಂದ?
ಸರ್, ನಾನು ಲೋನ್ ತಗೊಂಡು ಕರೆಕ್ಟಾಗಿ ಕಟ್ಟಿದ್ದೆ. ಏನೋ ಒಂದು ಆರು ತಿಂಗಳಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು.
ಹಾಂ
ಅದನ್ನ ಮೊನ್ನೆ ಕಟ್ಟಿ ಕಟ್ಕೊಂಡಿದ್ದೀನಿ. ನಿನ್ನೆ ಬ್ಯಾಲೆನ್ಸ್ ಎಲ್ಲ ಝೀರೋ ಮಾಡಿದ್ದೀನಿ. ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಹೇಳಿದ್ರು, ಕಟ್ಟಿ ಕ್ಲಿಯರ್ ಮಾಡಿದ್ದೀನಿ. ಇವಾಗ ಕೇಳಿದ್ರೆ ಬೀಗ ಕೊಡ್ತಾ ಇಲ್ಲ ನನಗೆ.
ಹಾಂ
ಕೇಳಿದ್ರೆ ಇಲ್ಲ, ನೀವು ಇನ್ನೂ ಚಾರ್ಜಸ್ಸು ಅದು ಇದು ಎಲ್ಲ ಕಟ್ಟಬೇಕು, ನೀವು ಕೋರ್ಟಿದೆಲ್ಲ ಕಟ್ಟಬೇಕು, ಲೀಗಲ್ ಚಾರ್ಜ್ ಒಂದು ಲಕ್ಷದ ಮೂವತ್ತು ಸಾವಿರ ಕಟ್ಟಬೇಕು, ಹನ್ನೆರಡು ತಿಂಗಳು ಮುಂಚೆತಿ ಕಾಸಿಕ್ಬೇಕು ನೀವು, ಅಲ್ಲಿ ಆವಾಗಲೇ ಬೀಗ ಕೊಡೋದು, ಇವಾಗ ಕೊಡಲ್ಲ ಅಂತ ಹೇಳ್ಬಿಟ್ಟು ಬೀಗ ಕೊಡ್ತಾ ಇಲ್ಲ ಸರ್.
ಹಾಂ ಹಾಂ ನಿನ್ನೆ ಹಣನೂ ಕಟ್ಟಿದ್ದೀರಾ ನೀವು?
ಆ ನಿನ್ನೆ ಒಂದು ಲಕ್ಷದ ಮೂವತ್ತು ಸಾವಿರ ಕಟ್ಟಿದ್ದೀನಿ ಸರ್.
ಎಲ್ಲ ಕ್ಲಿಯರ್ ಮಾಡಿದ್ದೀರಾ?
ಎಲ್ಲ ಝೀರೋ ಮಾಡಿದ್ದೀನಿ ಸರ್.
ಎಲ್ಲ ಜೀರೋ ಮಾಡಿದ್ರು ಇವರು ನಿಮ್ಮ ಕೀ ಕೊಡ್ತಾ ಇಲ್ಲ.
ಕೀ ಕೊಡ್ತಾ ಇಲ್ಲ ಸರ್.
ದೊಮ್ಲೂರು ಬ್ರಾಂಚ್ಗೆ ಹೋದ್ರೆ ಏನು ಹೇಳ್ತವ್ರೆ?
ನಿನ್ನೆ ಹೋಗಿದ್ದು, ನೀವು ಯಾಕೆ ಇಲ್ಲಿ ಬಂದು, ನಿಮ್ದು ಇಲ್ಲೇನಿಲ್ಲ, ನೀವು ಅಲ್ಲೇ ಬ್ರಾಂಚಿಗೆ ಹೋಗ್ಬೇಕು, ಬ್ರಾಂಚಿಗೆ ದುಡ್ಡು ಕಟ್ಟಬೇಕು.
ಇಲ್ಲಿಗೆ ಬಂದರೆ ಏನು ಹೇಳ್ತಾರೆ?
ಇಲ್ಲಿ ಬಂದರೆ ಇಲ್ಲ ದೊಂಬ್ಲಿಗೆ ಹೋಗ್ರಿ ಅಂತ ನಿನ್ನೆ ಅಲ್ಲಿ ಕಳ್ಸಿದ್ರು. ಅಲ್ಲಿಗೆ ಹೋಗಿದ್ದು ಇಲ್ಲಿ ಕಳ್ಸಿದ್ರು. ಮತ್ತೆ ಇಲ್ಲೇ ಸಾಯಂಕಾಲ ಇಲ್ಲೇ ದುಡ್ಡು ಕಟ್ಟಿದ್ದೀನಿ ಸರ್ ನಾನು.
ಹಾಂ ಹಾಂ ಓ, ಇವರೆಲ್ಲ ಮ್ಯಾನೇಜರ್ಸ ಇವರು? ಯಾರು ಮ್ಯಾನೇಜರ್ ಯಾರು ಇಲ್ಲಿ? ಮೇಡಮ್, ಮ್ಯಾನೇಜರ್ ಇಲ್ವಾ? ತಾವೇನು
और साइड मैं न्यू हूँ सर, टू डेज ही हुआ है मेरा, मैं न्यू हूँ यहाँ पर, मुझे आइडिया क्या हुआ
ಮೇಡಮ್? ಸಾರಿ, ನೈ ಮೇಡಮ್, ಅವಿ ಇದ್ರ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಲ್ಲ, ಅವರು ಮಾಹಿತಿ ಕೇಳ್ತಾರೆ ಕೇಳಿ. ಈಗೇನು ಬರೀ ಲೋನ್ ಹಾಕ್ಸ್ಬವ್ರ ನೀವು?
ಸರ್ ಇಲ್ಲ, ಅವ್ರು ನಿನ್ನೆ ಜಾಯ್ನ್ ಆಗಿದ್ದಾರೆ.
ಮತ್ತು ಇದಕ್ಕೆ ಮಾಹಿತಿ ಯಾರು ಕೊಡೋದು?
ಹಿಂಗೆ ಹೇಳ್ತಾ ಇದ್ದಾರೆ ಸರ್, ನಿನ್ನೆಯಿಂದಲೂ ಇದೇ ಥರನೇ ಹೇಳ್ತಾ ಇದ್ದಾರೆ ಸರ್ ಅವರು.
ಹಾಂ, ಬನ್ನಿ, ಮ್ಯಾನೇಜರ್ನ ಕರೆಸಿ ದಯವಿಟ್ಟು. ಹಾಂ, ಬರೀ ಇದನ್ನೇ ಸ್ಟೋರಿ ಮಾಡಿಬಿಟ್ಟು ಒಟ್ನಾಗ ಜಮೀನು ಹೊಡೆಯೋದಕ್ಕೆ ನೋಡ್ತಾವ್ರೆ, ನಿಮ್ಮ ಮನೆ ಹೊಡ್ಕೋಬೇಕು.
ನಿನ್ನೆಯಿಂದ ಇದೇ ಥರನೇ ಹೇಳ್ತಾರೆ, ಹಾಂ ಇದನ್ನೇ ಹೇಳ್ತಾ ಇದ್ದಾರೆ. ನಮ್ದೇನಿಲ್ಲ, ನಮ್ದೇನಿಲ್ಲ ಮೇಡಮ್, ಟೀಮ್ ಅವ್ರನ್ನ ಕೇಳ್ರಿ, ನಮ್ದೇನಿಲ್ಲ, ಟೀಮ್ ಅವ್ರನ್ನ ಕೇಳ್ರಿ ಅಂತಾರೆ.
ಯಾರು ಟೀಮ್? ಯಾರು ಅವರು?
ಟೀಮ್ ಅವ್ರು ಅಂದರೆ ಮೊನ್ನೆ ಅದೇ ಮೊನ್ನೆ ನಂಬರ್ ಕೊಟ್ಟನಲ್ಲ ಸರ್, ಅವರು ಅವರು ಟೀಮ್ ಅವ್ರು ಅಂತೆ ಅವರು.
ರೌಡಿಗಳಾ ಟೀಮ್ ಅಂದರೆ?
ಅವ್ರನ್ನ ಗೊತ್ತೇ, ಅವರೇ ಹೇಳ್ತಾರೆ ಟೀಮ್ ಅವ್ರನ್ನ ಕೇಳ್ರಿ,
ಟೀಮ್ ಅಂದರೆ ಏನು? ಹೌದಾ ಸರ್? ಟೀಮ್ ಅಂದರೆ ಏನು ಸರ್? ದಯವಿಟ್ಟು ಸ್ವಲ್ಪ ಹೇಳ್ತೀರಾ?
ಟೀಮ್ ಅವ್ರನ್ನ ಕೇಳ್ರಿ ಅಂತ.
ಯಾರೋ ರೌಡಿಗಳು ಹೋಗ್ತಾರಂತೆ, ಅವ್ರಿಗೂ ಇದಕ್ಕೇನು ಸಂಬಂಧ?
ಕಲೆಕ್ಷನ್ ಟೀಮ್ ಅವ್ರು ಅವ್ರು ಹೇಳ್ತಿರೋದು.
ಅವ್ರು ಸೀಜಿಂಗ್ ಮಾಡಿದ್ರೆ ಅವ್ರನ್ನ ಕೇಳ್ರಿ ಅಂತ
ಅಲ್ಲ, ಗೊತ್ತಿಲ್ಲ ನಮಗೆ. ನೀವು ಯಾಕಂದರೆ ನಮ್ಗೆ ಯಾರಿಗೆ ಮಾತಾಡಿಸ್ಬೇಕು?
ಅವ್ರ ನಂಬರ್ ಅಂತ ಕಳ್ಸೋರು ಇವ್ರಿಗೆ.
ಕಳ್ಸಿದ್ವಿ, ನಾವೇ ಕೊಟ್ಟಿದ್ವಿ, ತೆಗಿತಾ ಇಲ್ಲ ಫೋನು.
ನೋಡಪ್ಪ, ಅವ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ವಿಜಯ್ಗೆ ಅಂತ ಕಳ್ಸು ನಂಬರ್. ಯಾರ ನಂಬರ್ ಕಳಿಸು? ಕಸ್ಟಮರ್ ನಂಬರ್ ವಿಜಯ್ಗೆ ಅಂತ ಕಳಿಸು. ಹೇಳಿಲ್ವ ಕಸ್ಟಮರ್ ವಿಜಯ್? ಹ್ಞೂ
ಈಗ ಏನಮ್ಮ, ಆಲ್ರೆಡಿ ನಿನ್ನೆನೂ ದುಡ್ಡು ಕಟ್ಸ್ಕೊಂಡವ್ರೆ
ನಿನ್ನೆಯಿಂದಲೇ ಕೀ ಕೀ ನಿನ್ನೆಯಿಂದಲೂ ಕೀ ಕೊಡ್ದು, ನಿನ್ನೆ ಸಾಯಂಕಾಲ ಏಳು ಗಂಟೆ ಗಂಟೆ ಇಲ್ಲೇ ಬಿದ್ದಿದ್ದೀನಿ ಸರ್.
ಅವ್ರು. ಸುಮ್ಮನೆ ಸತಾಯಿಸ್ತವ್ರೆ, ಇವಾಗ ಬಾ, ಸಾಯಂಕಾಲ ಬಾ, ಸಂಜೆ ಬಾ, ಬೆಳಗ್ಗೆ ಬಾ ಅಂತ ಕಂತವ್ರು.
ಹಾಂ, ಕೀ ಕೊಡ್ತಾ ಇಲ್ಲ. ಹಾಂ ಹಾಂ ಕೀಯೇ ಕೊಡಲ್ಲ ನಾವು ಅಂತ ಹೇಳ್ತಾರೆ. ಕೀಯೇ ಕೊಡಲ್ಲ, ನೀವು ಅದೆಲ್ಲ ಕ್ಲಿಯರ್ ಮಾಡಿ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕಟ್ರಿ ಅಂತ ಹೇಳ್ತಾ ಇದ್ದಾರೆ.
ಹಾಂ ಅವ್ರು ಬಡ್ಡಿ ತಗೊಂತ ಇಲ್ಲ, ಫ್ರೀ ಮಾಡ್ತವ್ರೆ ಅವ್ರು ಏನಾನ?
ಹಂಗೆ ಹೇಳ್ತಾ ಇದ್ದಾರೆ ಸರ್.
ಅಲ್ಲ, ಬಡ್ಡಿ ಹಾಕ್ತ ಎಷ್ಟು ಹಾಕಿದಾರಮ್ಮ ಹತ್ತು ಲಕ್ಷಕ್ಕೆ ನಿನಗೆ ಇಂಟ್ರೆಸ್ಟು?
ಫ್ರೀ ಏನಿಲ್ಲ ಸರ್, ಬಡ್ಡಿಗೆ ಬಡ್ಡಿನೇ ಹಾಕಿದ್ದಾರೆ ಸರ್. ಹತ್ತು ಲಕ್ಷಕ್ಕೆ ಹತ್ತು ಲಕ್ಷನೇ ಹಾಕಿದ್ದಾರೆ.
ಹತ್ತು ಲಕ್ಷಕ್ಕೆ ಹತ್ತು ಲಕ್ಷನಾ?
ಹತ್ತು ಲಕ್ಷ ಹಾಕಿದ್ದಾರೆ ಸರ್. ಎಂಟು ವರ್ಷ ಸರ್, ಎಂಟು ವರ್ಷ ಕಟ್ಟಬೇಕಾಗಿರೋದು.
ನೋಡ್ರಿ ನೋಡ್ರಿ ಹೆಂಗಿದೆ ಇದು ಬ್ಯಾಂಕ್ಗಳು.
ನೀವೇ ಲೆಕ್ಕ ಹಾಕಿ ಸರ್ ಎಷ್ಟಾಗಿದೆ ಅಂತ. ಬಡ್ಡಿನೇ ಎಷ್ಟಾಗ್ತದೆ ಸರ್?
ನೋಡಿ, ದಯವಿಟ್ಟು ಹತ್ತು ಲಕ್ಷಕ್ಕೆ ಹತ್ತು ಲಕ್ಷ ಬಡ್ಡಿ ಇಲ್ಲಿದೆ.
ಹತ್ತು ಲಕ್ಷ ಬಡ್ಡಿ ಆಗುತ್ತೆ.
ಪಾಪ ಎಮ್ಮನ್ ಕಟ್ಟಿರೋದು. ಎಷ್ಟು ವರ್ಷ ಆಯ್ತಮ್ಮ ನೀನು ಲೋನ್ ಹಾಕ್ಸಿ?
ನಾನು ಇವು ಒಂದು ಬಂದು ಎರಡು ಸಾವಿರದ ಇಲ್ಲೇ ಇದೆ ಸರ್, ಎರಡು ಸಾವಿರದ ಇಪ್ಪತ್ತ್ಮೂರಾಗ ಒಂದು ಹಾಕಿದ್ದಾರೆ, ಇಪ್ಪತ್ನಾಲ್ಕರಾಗ ಒಂದು ಹಾಕಿದ್ದಾರೆ ಸರ್.
ಹಾಂ, ಎರಡು ಸಾವಿರದ ಇಪ್ಪತ್ನಾಲ್ಕು. ಎಷ್ಟು ತೀರಿಸಿದ್ದೀರಾ ಇವಾಗವರೆಗೂ ನೀವು?
ಇವಾಗ ತಿಂಗ್ಳಿಗೆ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಐವತ್ತು ರೂಪಾಯಿ ಕಟ್ತೀನಿ ಸರ್.
ಎಷ್ಟು ತಿಂಗಳು?
ಅದು ಎರಡು ಎಂಟು ವರ್ಷಕ್ಕೆ, ಎಂಟು ವರ್ಷಕ್ಕೆ ಆರುನೂರ ಐವತ್ತು ರೂಪಾಯಿ.
ಎಂಟು ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ. ಮತ್ತು ಎಕ್ಸ್ಟ್ರಾ ಎಷ್ಟು ಹಾಕವ್ರೆ ನಿಮಗೆ?
ಹೇಗಷ್ಟು ಇವಾಗ ಅದ್ರಾಗೆ ಟೋಟಲ್ ಮಾಡಿದ್ರೆ ಅದ್ರಾಗೆ ಹತ್ತು ಸಾವಿರ ಹತ್ತು ಲಕ್ಷಕ್ಕೆ ಹತ್ತು ಲಕ್ಷ ಬರ್ತದೆ.
ಹತ್ತು ಲಕ್ಷಕ್ಕೆ ನಿಮಗೆ ಎಂಟು ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಒಂದು ತಿಂಗಳಿಗೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ K A Kannada news twenty four into seven.